ಪತ್ರಿಕೆ ಆಗಸ್ಟ್ ಇಪ್ಪತ್ತೆರಡು ಆರಂಭ ಆಗಿ ಯಶಸ್ವಿಯಾಗಿ ಮೂರು ವರ್ಷಗಳನ್ನು ಪೂರೈಸಿ ನಾಲ್ಕನೇ ವರ್ಷದಲ್ಲಿ ಮುನ್ನಡೀತಾ ಇದೆ. ಇದರ ಅಂಗವಾಗಿ ಪತ್ರಿಕೆಯ ಮೂಲಕವಾಗಿ ನಾನಾ ರೀತಿಯ ರಚನಾತ್ಮಕ ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಉದ್ದೇಶ ಆರಂಭದಿಂದನೂ ನಮಗಿತ್ತು. ಪತ್ರಿಕೆ ಒಂದು ಹಂತವನ್ನು ತಲುಪಲಿ ಅನ್ನೋ ಕಾರಣಕ್ಕೆ ಅದನ್ನು ಮುಂದೂಡ್ಕೊ ಬಂದಿದ್ವಿ. ಈಗ ಪತ್ರಿಕೆ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲದೆ ತಮಿಳುನಾಡು, ಆಂಧ್ರ, ಕೇರಳ, ಮಹಾರಾಷ್ಟ್ರ ಮತ್ತು ದೆಹಲಿ ರಾಜ್ಯಗಳಲ್ಲೂ ದೊಡ್ಡ ಸಂಖ್ಯೆಯ ಓದುಗರನ್ನು ಹೊಂದಿದೆ. ಮತ್ತು ಪ್ರಪಂಚದ ನಲವತ್ತು ದೇಶಗಳ ಎಪ್ಪತ್ತು ಕನ್ನಡ ಕೂಟಗಳಿಗೆ ಪತ್ರಿಕೆಯ ಪಿ ಡಿ ಎಫ್ನ ಕಳಿಸ್ತಾ ಇದ್ದೀವಿ. ವೆಬ್ಸೈಟ್ ಸದ್ಯದಲ್ಲೇ ಆರಂಭ ಆಗ್ತಾ ಇದೆ. ಕನ್ನಡದ ಪ್ರಖ್ಯಾತ ಲೇಖಕ ಲೇಖಕಿಯರೆಲ್ಲರೂ ಕೂಡ ನಮ್ಮ ಪತ್ರಿಕೆಗೆ ಬಹಳ ಪ್ರೀತಿಯಿಂದ ಬರೀತಾ ಇದ್ದಾರೆ ಜೀವನಾಡಿಗೆ. ಅದರ ಜೊತೆಗೆ ಆರಂಭದಿಂದ ಈ ತನಕ, ಇನ್ನು ಮುಂದೆನೂ ಕೂಡ ಈ ತನಕ ಲೇಖಕರ ಬರಹಗಳಿಗೆ ಗೌರವ ಸಂಭಾವನೆಯಾಗಿ ಸುಮಾರು ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳಿಗೂ ಮಿಕ್ಕು ನಾವು ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಪತ್ರಿಕೆ ಮತ್ತಷ್ಟು ವೃದ್ಧಿಯನ್ನು ಕಂಡುಕೊಂಡ ನಂತರದಲ್ಲಿ ಈ ಸಂಭಾವನೆಯನ್ನು ಹೆಚ್ಚಿಸಬೇಕು ಅನ್ನುವಂಥ ಆಲೋಚನೆ ಕೂಡ ಇದೆ. ನಾಲ್ಕನೇ ವರ್ಷ.